ಬೆಂಗಳೂರಿನ ವಿವಿ ಪುರಂನಲ್ಲಿ ಸಾಮೂಹಿಕ ಷಷ್ಟಿಪೂರ್ತಿ ಶಾಂತಿ ಅದ್ಧೂರಿಯಾಗಿ ನಡೆಯಿತು. ಮನೆ ಮನೆಗೆ ವಾಸವಿ ಸೇವಾ ಟ್ರಸ್ಟ್ ವತಿಯಿಂದ ನಡೆದ ಈ ಕಾರ್ಯಕ್ರಮದಲ್ಲಿ ಐವತ್ತೇಳು ದಂಪತಿಗಳು ಷಷ್ಟಿಪೂರ್ತಿ ಶಾಂತಿ ಆಚರಿಸಿಕೊಂಡರು. ಕರ್ನಾಟಕದ ವಿವಿಧ ಭಾಗಗಳಿಂದ ಬಂದಿದ್ದ ಈ ದಂಪತಿಗಳು ಗಂಗಾ ಪೂಜೆ, ಗೋಪೂಜೆ, ಹೋಮ, ಸಂಪ್ರೋಕ್ಷಣೆ, ಮಾಂಗಲ್ಯಧಾರಣೆ, ಮಡಿಲಕ್ಕಿ ಸೇರಿದಂತೆ ವಿವಿಧ ಧಾರ್ಮಿಕ ಆಚರಣೆಗಳಲ್ಲಿ ಪಾಲ್ಗೊಂಡು ಧನ್ಯರಾದರು. ವಾಸವಿ ಪೀಠಂನ ಪೀಠಾಧಿಪತಿಗಳಾದ ಶ್ರೀ ಸಚ್ಚಿದಾನಂದ ಸರಸ್ವತಿ ಸ್ವಾಮೀಜಿ ದಂಪತಿಗಳಿಗೆ ಆಶೀರ್ವಾದ ಮಾಡಿದರು. ಇನ್ನು ಟ್ರಸ್ಟ್ನಿಂದ ದಂಪತಿಗಳಿಗೆ ಹೊಸ ಬಟ್ಟೆಗಳು, ಮಾಂಗಲ್ಯವನ್ನು ನೀಡಲಾಗಿತ್ತು. ಕಾರ್ಯಕ್ರಮದಲ್ಲಿ ಸಂಸದ P C Mohan, D S Arun, J D S ನಾಯಕ ಟಿಎ ಶರವಣ ಸೇರಿ ಹಲವರು ಭಾಗವಹಿಸಿದರು.
ಷಷ್ಠಬ್ದ ಪೂರ್ತಿಯ ಕಾರ್ಯಕ್ರಮವನ್ನು ನಮ್ಮ ಈ ವಾಸವಿ ಕನ್ವೆನ್ಷನ್ ಹಾಲ್ನಲ್ಲಿ ಇಟ್ಕೊಂಡಿದ್ದೀವಿ. ಈ ಇನಿಷಿಯೇಟಿವ್ ಹಿಂದೆ ಇರುವಂತಹ ಒಂದು ಉದ್ದೇಶ ಏನು ಅಂತ ಹೇಳಿದ್ರೆ, ಎಷ್ಟೋ ಜನಕ್ಕೆ ಅರವತ್ತು ವರ್ಷದ ಶಾಂತಿ ಯಾವ್ಯಾವುದೋ ಕಾರಣದಿಂದ ಆಗಿರೋಲ್ಲ, ಆದರೆ ಎಲ್ಲರಿಗೂ ಕೂಡ ಆ ಒಂದು ಅರವತ್ತನೇ ವರ್ಷದ ಶಾಂತಿ ಮಾಡಬೇಕು ಅನ್ನುವಂಥ ಆಸೆ ಇರುತ್ತೆ. ಯಾರ್ಯಾರಿಗೆ ಈ ಅನಾನುಕೂಲಗಳಿಂದ ಈ ಕಾರ್ಯಕ್ರಮ ಅವರ ಮನೆಯಲ್ಲಿ, ಕುಟುಂಬದಲ್ಲಿ ಆಗಿರಲ್ವೋ, ಎಲ್ಲರಿಗೂ ಕೂಡ ಸಾಮೂಹಿಕವಾಗಿ.
ನಮ್ಮ ಸಮಾಜದ ಅರುವತ್ತು ವರ್ಷ ತುಂಬಿರತಕ್ಕಂಥ ಅರುವತ್ತು ದಂಪತಿಯರಿಗೆ ಈ ಷಷ್ಠಿ ಪೂರ್ತಿಯನ್ನು ಮಾಡೋ ಮೂಲಕ ಆ ಒಂದು ತಾಯಿಯ ಆಶೀರ್ವಾದವನ್ನು ಇವತ್ತೆಲ್ಲರೂ ಕೂಡ ಪಡೆದಿದ್ದಾರೆ. ಬಹುಶಃ ಎಲ್ಲರೂ ಕೂಡ ಇಂಡಿವಿಜುವಲ್ ಆಗಿ ಅವರವರ ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ ಈ ಷಷ್ಠಿ ಪೂರ್ತಿಯನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲಗಳಿರಲ್ಲ. ಅದರಿಂದ ಈ ಮನೆ ಮನೆ ವಾಸವಿ ಟ್ರಸ್ಟಿಯವರು ಇಂಥ ಒಂದು ಕಾರ್ಯಕ್ರಮವನ್ನು ಎಲ್ಲರನ್ನ ಒಗ್ಗೂಡಿಸಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.